ಎಲ್ಲರಿಗೂ ನಮಸ್ಕಾರ. Ganesh ಗುರುಕುಲ YouTube Channal. ಈ ಒಂದು ವಿಡಿಯೋವನ್ನು ನೀವು ಸ್ಕಿಪ್ ಮಾಡದೆ ನೋಡಿದ್ದೇ ಆದರೆ ನಿಮಗೆ ತುಂಬ ಚೆನ್ನಾಗಿ ಲೆಕ್ಕ ಅರ್ಥ ಆಗುತ್ತೆ. ಈ ಒಂದು ಕ್ಯಾಲ್ಕುಲೇಷನ್ ನೀವು ನೋಡಿಕೊಂಡು ಬೇಕಾದ್ರೆ ಲೆಕ್ಕವನ್ನು ಚೆಕ್ ಮಾಡ್ಕೋಬೋದು. ಬನ್ನಿ ಈಗ ಈ ಒಂದು ಅಬ್ಯಾಕಸಲ್ಲಿ ಬರ್ತಕ್ಕಂತಹ Finger Abacus ಬಗ್ಗೆ ತಿಳಿದುಕೊಳ್ಳೋಣ. ನಾವು ಮೊದಲೇ ನೋಡ್ತಾ ಹೋದಾಗ 9 + 13 - 6 and + 11 ಈ ಒಂದು ಲೆಕ್ಕವನ್ನು ಮಾಡ್ತಾ ಹೋದಾಗ ನೋಡಿ, ಮೊದಲು 5 6 7 8 9 ಈ ಒಂದ್ಸಲ 9 ತಗೊಂಡು ನಂತರ ಟೆನ್ಸಲ್ಲಿ 30 ತೆಗೆದುಕೊಳ್ಳಬೇಕು. ನಂತರ ಇದರಲ್ಲಿ -6 ಮಾಡಬೇಕು. ನಂತರ ಆ್ಯಡ್ 11, ಟೆನ್ಸಲ್ಲಿ 1 ತೊಗೋಬೇಕು, ಒನ್ಸಲ್ಲಿ 1 ತೊಗೋಬೇಕು. Answer is 44. Answer is 44 ಆಗುತ್ತೆ. ಈಗ ನಾವು ನೆಕ್ಸ್ಟ್ ಲೆಕ್ಕವನ್ನು ನೋಡೋಣ. 7 + 12 - 8 and + 21. ಈಗ ನೋಡಿ, 7 ನಂತರ 12, ಟೆನ್ಸಲ್ಲಿ 1 ತಗೋಬೇಕು, ನಂತರ ಒನ್ಸಲ್ಲಿ 2 ತಗೋಬೇಕು, ನಂತರ -8 -8 -8 ಮಾಡಬೇಕು ಒನ್ಸಿಂದ. ನಂತರ ಆ್ಯಡ್ 21, 21 ನಾವು ಆ್ಯಡ್ ಮಾಡಬೇಕಾಗತ್ತೆ. Answer is 32. Answer is 32. ನಾವು ಈ ರೀತಿಯಾಗಿ ಲೆಕ್ಕಗಳನ್ನು ಮಾಡ್ತಾ ಹೋಗಬೇಕು. ನಂತರ ನೋಡಿ, 1 + 23, ಟೆನ್ಸಲ್ಲಿ 2 ತೊಗೋಬೇಕು, ಒಂದು ಒನ್ಸಲ್ಲಿ 3 ತೊಗೋಬೇಕು, 23 ತೊಗೊಂಡ್ವ್ಯಾ. ನಂತರ 5 ತೊಗೋಬೇಕು, -8, ಈ ಒಂದ್ಸಲಿ 8ಅನ್ನು ಮೈನಸ್ ಮಾಡಬೇಕು. ಈಗ ನಮಗೆ ಆನ್ಸರ್ 21 ಬಂತು. ಆನ್ಸರ್ ಎಷ್ಟು ಬಂದಿದೆ? 21. ಈಗ ನೆಕ್ಸ್ಟ್ ಲೆಕ್ಕ ನೋಡೋಣ. 31. 31 ಅಂದರೆ ನಾವು ಟೆನ್ಸಲ್ಲಿ 3 ತೊಗೋಬೇಕು, ಒಂದ್ಸಲಿ 1 ತೊಗೋಬೇಕು. ಈ ರೀತಿಯಾಗಿ ಲೆಕ್ಕ ಮಾಡಬೇಕು. ನೋಡಿ, 31 + 3 and + 5, +5 ಅಂದರೆ ಒಂದ್ಸಲಿ 5 ತೊಗೋಬೇಕು. ನಂತರ -24, 24 ಈ ಕಡೆ ಒಂದ್ಸಲಿ 4 ತೊಗೋಬೇಕು. ನಂತರ ಆನ್ಸರ್ ಎಷ್ಟು ಬಂತು? ಈ ಕಡೆ ಟೆನ್ಸಲ್ಲಿ 1 ಬಂದಿದೆ, ಈ ಕಡೆ 5 ಬಂದಿದೆ ಅಂದರೆ ಆನ್ಸರ್ 15. ಆನ್ಸರ್ ಎಷ್ಟಾಗತ್ತೆ? 15 ಆಗತ್ತೆ.
Next 13 20 plus 16 minus 32. ಈ ಲೆಕ್ಕ ನೋಡ್ತಾ ಹೋದಾಗ ಟೆನ್ಸಲ್ಲಿ 1 ತೊಗೋಬೇಕು, ಒನ್ಸಲ್ಲಿ 3 ತೊಗೋಬೇಕು, ನೆಕ್ಸ್ಟ್ ಥರ ಟೆನ್ಸಲ್ಲಿ 2 ತೊಗೋಬೇಕು, ಆಮೇಲೆ ಈ ಕಡೆ ಏನಿಲ್ಲ, ಟೆನ್ಸಲ್ಲಿ 1 ಆ್ಯಂಡ್ ಈ ಕಡೆ 6 ತೊಗೋಬೇಕು. ನಂತರ ಮೈನಸ್ 32 ಮಾಡಬೇಕು, ಇಲ್ಲಿ 2 ತೆಗಿಬೇಕು. ಆನ್ಸರ್ ಎಷ್ಟು ಬಂತು? ಈ ಕಡೆ 10 ಬಂತು, ಈ ಕಡೆ 5 6 7 ಬಂತು. ಅಂದರೆ ಆನ್ಸರು 17 ಆಗುತ್ತೆ. ಆನ್ಸರ್ ಎಷ್ಟಾಗತ್ತೆ? 17, 17. ನಂತರ ನೆಕ್ಸ್ಟ್ ಲೆಕ್ಕ ನೋಡಿದಾಗ ನೋಡಿ, 21 plus 3 and minus 2, ನಾವು ಮೈನಸ್ 2 ಮಾಡಬೇಕು. ನಂತರ ಮೈನಸ್ 11, ಈ ಕಡೆ 1 ಈ ಕಡೆ 1 ಅಂತ ಹೇಳ್ಬೇಕು. ಆನ್ಸರು 11, 11 ಉಳಿತು. ಆನ್ಸರ್ ಎಷ್ಟಿದೆ? 11, 11. ನಂತರ ಇಲ್ಲಿ ನೋಡಿ, 5 plus 4 and 13 minus 17, ಈ ಕಡೆ 1 ತೆಗಿಬೇಕು ಟೆನ್ಸಲ್ಲಿ, ಈ ಕಡೆ 7 ತೆಗಿಬೇಕು. ನಂತರ ಆನ್ಸರ್ ಎಷ್ಟು ಬಂತು? 22. ಆನ್ಸರ್ ಎಷ್ಟಿದೆ? 22. ನೆಕ್ಸ್ಟ್ ಕೊನೆಯ ಲೆಕ್ಕ, 2 plus 5 plus 41 and minus 38, ಅಂದರೆ ಈ ಕಡೆ 3 ತೆಗಿಬೇಕು, ಈ ಕಡೆ 8 ತೆಗಿಬೇಕು. ಈಗ ಆನ್ಸರ್ ಎಷ್ಟು ಬಂತು ನಮಗೆ? 10 ಮಾತ್ರ ಉಳಿತು. ಅಂದರೆ ಟೆನ್ಸಲ್ಲಿ 1 ಉಳಿದ್ರಿಂದ ಅದು ಆನ್ಸರ್ 10. ಇಷ್ಟು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.